Hi friends, welcome back to my channel. ಇವತ್ತು ನಾನು ಅಕ್ಕಿ ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ. ಅದನ್ನು ಅಕ್ಕಿ ದೋಸೆ, ಚಪಾತಿ ಅನ್ಕೋಬೋದು, ಇಲ್ಲ ಅಂದರೆ ಅಕ್ಕಿ ಬಿಳಿ ಹೋಳಿಗೆನಂತ ಅನ್ಕೋಬೋದು.
ಮೈದಾ ತಗೋತಾ ಇದ್ದೀನಿ ಫಸ್ಟು. ಮೈದಾ ಇದರಲ್ಲಿ ನಾನು 1.5 ಕಪ್ ತಗೋತಾ ಇದ್ದೀನಿ. 1.5 ಕಪ್ ಮೈದಾಗೆ ನಮಗೆ 3 ಕಪ್ಪು ವಾಟರು, ಅಂದರೆ ಅಕ್ಕಿ ಹಿಟ್ಟಿಗೆ. ಸೊ ಇದು 1.5 ಕಪ್ಪು ಮೈದಾ. ಸೊ ಇದನ್ನು ಚೆನ್ನಾಗಿ ನಾವು ಒಬ್ಬಟ್ಟು ಕಲಸಿಡೋ ಥರನೇ ಕಲಸಿಟ್ಕೊಂಡ್ಬಿಡೋಣ ಫಸ್ಟು. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ ಹಿಟ್ಟಿಗೆ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದು ಕಲಸಿಟ್ಕೊಂಡ್ಬಿಡೋಣ. ಸ್ವಲ್ಪ ನಮಗಿದು ಒಂದು ಅರ್ಧ ಗಂಟೆ ಆಗಲಿ ನೆನಿಬೇಕು, ಆವಾಗ ನಮಗೆ ಚೆನ್ನಾಗಿ ರೆಡಿ ಆಗುತ್ತೆ. ಚೆನ್ನಾಗಿ ಕಲಸಿಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಕಲಸಿಟ್ಕೋಬೇಕು. ಇದಕ್ಕೆ ನಾವು ಸ್ವಲ್ಪ ಮೇಲ್ಗಡೆ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ. ಆಯಿಲ್ನ ಅಪ್ಲೈ ಮಾಡಿಕೊಂಡು ನೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಡೋಣ. ಸೊ ಚೆನ್ನಾಗಿ ಒಂದು ಅರ್ಧ ಗಂಟೆ ನೆನೆಬೇಕಾಗುತ್ತೆ. ಅಷ್ಟರಲ್ಲಿ ನಾವು ಹೂರಣ ಕೂಡ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡೋಣ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಬಿಸಿನೀರು ನೀರನ್ನ ಸೇರಿಸ್ಕೊಳ್ಳೋಣ. ನಾವು ಅದೇ ಕಪ್ಪಲ್ಲಿ ನೋಡಿ 3 ಕಪ್ಪು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಹಿಟ್ಟು ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ 3 ಕಪ್ಪು ನೀರು ಬೇಕು. ಈಗ 3 ಕಪ್ ನೀರು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿ ಬರಲಿ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಈಗ ನೋಡಿ, ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು ಈಗ ನೋಡಿ 2 ಕಪ್ಪಷ್ಟು ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 3 ಕಪ್ಪು ವಾಟರ್ಗೆ 2 ಕಪ್ಪು ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. 2 ಕಪ್ಪು ಅಕ್ಕಿ ಹಿಟ್ಟು. ಸೊ ಈಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೀವು ಸ್ಟೌವ್ನ ಆಫ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬಹುದು. ಅದೇ ಬಿಸಿಗೆ ಇದಾದರೆ ಸಾಕು ನಮಗೆ. ಬಿಸಿನೀರಲ್ಲಿ ನಾವು ತಾವೇ ಮಿಕ್ಸ್ ಮಾಡಿರೋದು. ಸೊ ಇವಾಗೇನು ಸ್ಟವ್ ಆನಲ್ಲಿ ಇಡೋದು ಬೇಡ, ಈಗೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಜಸ್ಟ್ ಹಾಗೆ. ಈಗ ನಾವು ಇದನ್ನು ಸ್ವಲ್ಪ ಪ್ಲೇಟ್ ಮುಚ್ಚಿ ಹಾಗೆ ಬಿಡೋಣ. ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಈ ರೀತಿ ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಬಿಟ್ಬೇಡ. ಅದೇ ಬಿಸಿಗೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ಏನು ಸ್ಟವ್ ಆನ್ ಮಾಡಿಲ್ಲ, ಆಫ್ ಮಾಡಿದ್ದೀನಿ. ಹಾಗೆ ಬೇಯಲಿ, ಸ್ವಲ್ಪ ಬಿಸಿಯಲ್ಲೇ ಇದ್ದರೆ ಸಾಕು ಒಂದು 5 ನಿಮಿಷ. ಈಗ ಓಪನ್ ಮಾಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾವು ಚೆನ್ನಾಗಿ ನಾದ್ಕೊಳ್ಳೋಣ. ಈಗ ನಾನೊಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ನಾದ್ಕೊಳ್ಳೋಣ. ಸ್ವಲ್ಪ ಬಿಸಿ ಇದೆ, ಆ ಕಾರಣಕ್ಕೆ ನಾನು ಸೋಟಲ್ಲೇ ಮಾಡ್ತಾಯಿದ್ದೀನಿ. ನಂತರ ನಾನು ಕೈಯಲ್ಲಿ ನೀಟಾಗಿ ನಾದ್ಕೋಬೇಕು.
ನಿನ್ ಮಕ ತೋರಿಸಿದ್ರೆ ಹೆಂಗಿದೆ ನೋಡು.
ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ನೀಟಾಗಿ. ಈ ರೀತಿ ಸ್ವಲ್ಪ ಬೆಚ್ಚಗಿದ್ದಾಗಲೇ ಚೆನ್ನಾಗಿ ನಾದ್ಕೊಂಡು ಈ ರೀತಿ ಮಾಡ್ಕೋಬೇಕು. ಈಗ ಇದರಲ್ಲಿ ನಾವು ಚಿಕ್ಕ ಚಿಕ್ಕ ಉಂಡೆ ಆಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇರಬೇಕು ಅದ. ಈ ರೀತಿ ಎಲ್ಲ ಉಂಡೆ ಮಾಡ್ಕೊಂಡು ಮಿಕ್ಕಿದ್ದು ಸ್ವಲ್ಪ ಹಾಗೆ ನಾನು ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ, ಇಲ್ಲಾಂದರೆ ಒಣಗೋಗುತ್ತೆ. ಇವಾಗ ಇದನ್ನು ಫಸ್ಟ್ ಮಾಡ್ಕೊಂಬಿಡೋಣ. ಈಗ ಇದನ್ನು ನೋಡೋಣ, ಇಟ್ಟು ಸ್ವಲ್ಪ ನಾದ್ಕೊಳ್ಳೋಣ. ಈಗ ಚೆನ್ನಾಗಿ ಸ್ವಲ್ಪ ನಾದ್ಕೊಂಬಿಡೋಣ. ಒಬ್ಬಟ್ಟಿಗೆಲ್ಲ ಯಾವ ಥರ ಇರುತ್ತೋ ಅದೇ ರೀತಿ ಇರಬೇಕು ಹಿಟ್ಟು. ಈಗ ಚೆನ್ನಾಗಿ ನಾದ್ಕೊಂಡಾಗಿದೆ. ಇದರಲ್ಲಿ ನಾವೀಗ ಹೂರ್ಣ ಇಟ್ಕೊಳ್ಳೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಒಂದು ಅದರಲ್ಲಿ ನಾವು ಉಂಡೆ ಮಾಡ್ಕೊಂಡಿದ್ದೀವಲ್ಲ, ಅಕ್ಕಿ ಹಿಟ್ಟು ಉಂಡೆ, ಅದರಲ್ಲಿ ಕಾಲು ಭಾಗ ಆಗೋಷ್ಟು ಉಂಡೆನ ತೆಕ್ಕೊಳ್ಳೋಣ ಈ ರೀತಿ. ಮಿಕ್ಕಿದ್ದು ತಟ್ಟೆಯಲ್ಲಿ ಇಟ್ಕೊಂಬಿಡಿ. ಈ ರೀತಿ ಸ್ವಲ್ಪ ಅದನ್ನು ರೀತಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮಿಸ್ ಮಾಡದೆ. ಈ ರೀತಿ ನಾವು ಒಬ್ಬಟ್ಟಿಗೆಲ್ಲ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ಕೋಬೇಕು. ಕರೆಕ್ಟಾಗಿದ್ದರೆ ಕರೆಕ್ಟಾಗಿ ಅಲ್ಲೇ ಕ್ಲೋಸ್ ಮಾಡಿ, ಇಲ್ಲ ಅಂದರೆ ಜಾಸ್ತಿ ಮಿಕ್ಕಿದ್ರೆ ಜಾಸ್ತಿ ತೆಗೆದುಬಿಡಿ ಮೈದಾ ಇದ್ದರೆ. ಸೊ ಈಗ ಲಟ್ಟಿಸ್ಕೊಳ್ಳೋಣ. ನಾವು ಲಟ್ಟಿಸ್ಕೊಳ್ಳೋಕ್ಕೆ ಇಲ್ಲಿ ಹಿಟ್ಟನ್ನು ಬಳಸ್ಕೊಳ್ಳಿ. ಅಕ್ಕಿ ಹಿಟ್ಟಾಗಲಿ ಇಲ್ಲ ಮೈದಾ ಹಿಟ್ಟಾಗಲಿ ಬಳಸ್ಕೊಳ್ಳಿ, ಪರವಾಗಿಲ್ಲ. ಈ ರೀತಿ ನೋಡಿ, ಈಗ ನಾನು ಈ ರೀತಿ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಎಷ್ಟು ತೆಳುಗ್ ಬೇಕಾದ್ರೂ ನೀವು ಅಷ್ಟು ತೆಳುಗ್ ಮಾಡ್ಕೊಂಡು ಹೋಗ್ಬೋದು. ನಮ್ಗೆ ನೋಡಿ ಇಷ್ಟು ಚಪಾತಿ ಥರ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಇಲ್ಲಿ ತವ ಬಿಸಿಗೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಹಾಕ್ಕೊಳ್ಳೋಣ. ಅದೇ ರೀತಿ ಇನ್ನು ಮಾಡ್ಕೋತಾ ಹೋಗೋಣ. ನೋಡಿ ಯಾವ ರೀತಿ ಉಬ್ಬುತ್ತೆ ಅಂತ, ನಮಗೆ ಪೂರಿ ಥರ ಉಬ್ಕೊಂಡು ಬರುತ್ತೆ, ಅಷ್ಟು ಚೆನ್ನಾಗಿ ಉಬ್ಬುತ್ತೆ. ಒಂದು ಸೈಡ್ ಆಯಿತು ಅಂದರೆ ಇನ್ನೊಂದು ಸೈಡ್ ತಿರುಗಿಸ್ಕೊಳ್ಳಿ. ಯಾವುದೇ ರೀತಿ ಎಣ್ಣೆ ಏನು ಬೇಡ ಇದಕ್ಕೆ. ಸೊ ನಿಮ್ಗೆ ಎಣ್ಣೆ ಬೇಕಂದರೆ ನೀವು ಬಳಸ್ಕೋಬೋದು, ಇಲ್ಲ ಅಂದರೆ ಬೇಡ. ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಉಬ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ಎಲ್ಲ ಸೈಡು ಕ್ಲೀನಾಗಿ ಉಬ್ಕೊಂಡ್ಬಿಡುತ್ತೆ. ಈಗ ಇದಾಗಿದೆ, ಇದನ್ನು ತೆಕ್ಕೊಂಡ್ಬಿಡೋಣ. ನಮ್ಗೆ ಎರಡು ಸೈಡು ನೀಟಾಗಿ ಬೆಂದಿದೆ. ಸೊ ಇದನ್ನು ತೆಕ್ಕೊಂಡು ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ತೆಳುಗಾದರೂ ಲಟ್ಟಿಸ್ಕೋಬೋದು. ನಾನು ಇಷ್ಟು ದೊಡ್ಡದಾಯಿತು. ನೀವು ಉಂಡೆ ಬೇಕಾದ್ರೆ ಚಿಕ್ಕದು ಮಾಡ್ಕೊಂಡು ಇನ್ನೂ ಚಿಕ್ಕ ಸೈಜಲ್ಲೂ ಮಾಡ್ಕೋಬೋದು. ಇದು ದೊಡ್ಡದಾಗಿ ಮಾಡಿದ್ದೀನಿ, ಎರಡು ಕೈ ಅಷ್ಟು ಅಗಲ ಇದೆ ನೋಡಿ. ಈಗ ಮತ್ತೆ ಹಾಕ್ಕೊಳ್ಳೋಣ. ಈಗ ಮತ್ತೆ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಕೂಡ ತೋರಿಸ್ತೀನಿ ನಿಮಗೆ, ಮಾಡುವಾಗ ಕನ್ಫ್ಯೂಷನ್ಸ್ ಆಗುತ್ತೆ ಎಷ್ಟೋ ಜನಕ್ಕೆ. ಸೊ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಫಸ್ಟೇ ಮೈದಾ ತೊಗೊಂಡು ನೀಟಾಗಿ ಇದು ಮಾಡ್ಕೊಳ್ಳಿ. ಆಮೇಲೆ ನಾವು ಅಕ್ಕಿ ಹಿಟ್ಟನ್ನು ಇಟ್ಟು ಅದನ್ನು ಕವರ್ ಮಾಡ್ಕೋಬೇಕು ಈ ರೀತಿ. ಸೊ ಜಾಸ್ತಿ ಬಂದಿರೋದನ್ನು ತೆಗೆದುಬಿಡಬೇಕು. ನೋಡಿ ಇದರಲ್ಲಿ ಇನ್ನೂ ಜಾಸ್ತಿ ಬಂದಿದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಸಾಕು, ಜಾಸ್ತಿ ಬೇಡವೇ ಬೇಡ. ಎಷ್ಟು ಚೆನ್ನಾಗಿ ಲಟ್ಟಿಸ್ಕೋಬೋದು, ಜಾಸ್ತಿ ಇಲ್ಲ ಅಂದರೂ ಕೂಡ ನಮಗೆ ಆ ಉಂಡೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರನೇ ಲಟ್ಟಿಸ್ಕೋಬೇಕು, ಹಾಕ್ಕೋಬೇಕು ಹಿಟ್ಟನ್ನು. ಈ ರೀತಿ ಹಿಟ್ಟನ್ನು ಸೇರಿಸ್ಕೊಂಡು, ಮೈದಾ ಹಿಟ್ಟಾದರೂ ಪರವಾಗಿಲ್ಲ, ಇಲ್ಲ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ. ಹೀಗೆ ಎಲ್ಲ ಮಾಡ್ಕೋತಾ ಹೋಗೋಣ. ತುಂಬ ಚೆನ್ನಾಗಾಗುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಈ ರೀತಿ ಎರಡು ಸೈಡು ಮಾಡಿಕೊಂಡು ಎತ್ತಿಟ್ಕೊಂಬೇಡಿ. ನೋಡಿ ಯಾವ ರೀತಿ ಉಬ್ಬುತ್ತೆ ಅಂತ, ಪೂರಿ ಥರ ಉಬ್ಕೊಳ್ಳುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಕೆಲವೊಬ್ರಿಗೆ ಗಟ್ಟಿ ತಿನ್ನೋಕ್ಕಾಗಲ್ಲ, ಈ ರೀತಿ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಹೋಟೆಲಲ್ಲಿ ಕೂಡ ನಮಗೆ ಸಿಗೋದಿಲ್ಲ ಆ ಥರ, ಅಷ್ಟು ಚೆನ್ನಾಗಿ ಸಾಫ್ಟ್ ಇರುತ್ತೆ. ಅಕ್ಕಿ ಹಿಟ್ಟಲ್ಲಿ ಈ ಥರ, ಮೈದಾ ಹಿಟ್ಟಲ್ಲಿ ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ, ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ. ಈ ರೀತಿ ಬಿಳಿ ಹೋಳಿಗೆ ಅಥವಾ ಅಕ್ಕಿ ಹಿಟ್ಟು, ಅಕ್ಕಿ ಚಪಾತಿ ಅಂತ ಕರಿಬೋದು. ಸೊ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಇರಬೇಕು ನಮಗೆ. ಈಗ ಜೊತೆ ನಾವು ಸೂಪರಾಗಿರೋ ಗ್ರೇವಿ ಒಂದು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಹೇಗಿದೆ ಅಂತ ನಿಮ್ಮ ಮನೆಗಳಲ್ಲೂ ಮಾಡಿಕೊಂಡು ತಿಂದು ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Thank you for watching.